ಸಾರ್ವಜನಿಕರ ಸಹಕಾರದಿಂದ ಹೊನ್ನಾವರದ ಕೊಂಡದಕುಳಿಯ ಗೋಹತ್ಯೆ ಪ್ರಕರಣದಲ್ಲಿ ಕೆಲವು ಆರೋಪಿಗಳನ್ನ ಬಂಧಿಸಲಾಗಿದ್ದು, ತನಿಖೆ ಮುಂದುವರೆದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ತಿಳಿಸಿದರು. ಕಾರವಾರದಲ್ಲಿ ಭಾನುವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಸ್ಪಿ ಅವರು, ಮಂಕಿ, ಹಿರೇಗಂಡಿ, ಉಪ್ಪೋಣಿ, ಗೇರ್ಸೊಪ್ಪ ಜಮಾತ್ಗಳಿಗೆ ಹಾಗೂ ಮನೆ ಮನೆಗಳಿಗೆ ತೆರಳಿ ಕೊಂಡಾಕುಳಿ ಗೋಹತ್ಯೆಯ ಬಗ್ಗೆ ಏನೇ ತಿಳಿದಿದ್ದರೂ ಹೇಳುವಂತೆ ಕೋರಲಾಗಿತ್ತು. ಈ ವೇಳೆ ಭಟ್ಕಳದಲ್ಲಿ ವಿವಾಹ ನಡೆದಿದ್ದು, ಅಲ್ಲಿ ಗೋಮಾಂಸದ ಊಟ ಹಾಕಿದ್ದರು. ಈ ಬಗ್ಗೆ ಮಾಹಿತಿ ಪಡೆದು ಹಳೆ ಗೋಕಳ್ಳರ ಪ್ರಕರಣವನ್ನು ಹುಡುಕಿದಾಗ ಕೆಲವರ ಮೇಲೆ ಅನುಮಾನ ಬಂದಿತ್ತು. ಇದೇ ವೇಳೆ ವಾಸಿಂ, ಮುಜಾಮಿಲ್, ತೌಸಿಫ್ ವಾಹನದಲ್ಲಿ ಮಾಂಸ ಸಾಗಾಟ ಮಾಡಿದ ಬಗ್ಗೆ ಮಾಹಿತಿ ಲಭ್ಯವಾಗಿತ್ತು. ತನಿಖೆ ಮಾಡಲು ಆರಂಭಿಸಿದಾಗ ಇವರ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಜೊತೆಗೆ ಊರನ್ನು ತೊರೆದಿದ್ದರು. ಹೀಗಾಗಿ ಇವರ ಮೇಲೆ ಅನುಮಾನ ದಟ್ಟವಾಗಿತ್ತು ಎಂದರು. ತೌಸಿಫ್ ಆನ್ಲೈನ್ ಮೂಲಕ ಹಣದ ವ್ಯವಹಾರ ಮಾಡಿದ್ದು ಪರಿಶೀಲನೆ ವೇಳೆಗೆ ತಿಳಿಯಿತು. ವಿಚಾರಣೆಗೆ ಒಳಪಡಿಸಿದಾಗ ಫೈಜಾನ್ ಎನ್ನುವವನ ಹೆಸರನ್ನ ಹೇಳಿದ್ದನು. ಇದರೊಂದಿಗೆ ಇಬ್ಬರ ಹಿಂದೂ ಹೆಸರನ್ನು ಕೂಡ ಹೇಳಿದ್ದಾನೆ. ಫೈಜಾನ್, ವಾಸಿಂ, ಮುಜಾಮಿಲ್, ತೌಸಿಫ್ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ವಾಸಿಂ, ಮುಜಾಮಿಲ್, ತೌಸಿಫ್ ಹಲವಾರು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಫೈಜಾನ್ ಮೇಲೆ ಯಾವ ಪ್ರಕರಣವೂ ಇಲ್ಲ. ಫೈಜಾನ್ ಎನ್ನುವವನು ಅಮ್ಜಾದ್ ಎನ್ನುವ ವ್ಯಕ್ತಿಯಿಂದ ಬೈಕ್ ಪಡೆದು ವಾಸಿಂ, ಮುಜಾಮಿಲ್, ತೌಸಿಬ್ನನ್ನ ಕುಮಟಾಗೆ ಕರೆತಂದು ಅಲ್ಲಿಂದ ಬೇರೆ ಬೇರೆ ಕಡೆಗೆ ಕಳಿಸಿದ್ದಾನೆ. ತೌಸಿಬ್ನ ಹೇಳಿಕೆ ಮೇಲೆ ಫೈಜಾನ್ ವಿಚಾರಣೆ ಕರೆದಿದ್ದು ಬಾಯಿ ಬಿಟ್ಟಿರಲಿಲ್ಲ. ಆದರೆ ಕುಮಟಾದಲ್ಲಿ ಲಭ್ಯವಾದ ಸಿಸಿ ಕ್ಯಾಮೆರಾ ದಾಖಲೆಗಳಿಂದ ಫೈಜಾನ್, ವಾಸಿಂ, ಮುಜಾಮಿಲ್, ತೌಸಿಫ್ ಒಟ್ಟಿಗಿರುವ ಬಗ್ಗೆ ತಿಳಿಯಿತು. ಫೈಜಾನ್ನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಬಳಿಕ ಆತನನ್ನು ಮಹಜರಿಗೆ ಕರೆದುಕೊಂಡು ಹೋದಾಗ ಪೊಲೀಸರನ್ನು ಕಾಡಿನಲ್ಲಿ ಸುತ್ತಾಡಿಸಿದ್ದಾನೆ. ಸಂಜೆ ವೇಳೆ ಆತ ಇಟ್ಟಿದ್ದ ಮಚ್ಚನ್ನು ತೋರಿಸಿದ್ದು, ಅದೇ ಮಚ್ಚಿಂದ ಹಲ್ಲೆ ಮಾಡಲು ಪೊಲೀಸರ ಮೇಲೆ ಯತ್ನಿಸಿದಾಗ ಪೊಲೀಸ್ ಅಧಿಕಾರಿಗಳು ಸ್ವಯಂ ರಕ್ಷಣೆಗಾಗಿ ಗುಂಡನ್ನು ಹಾರಿಸಲಾಗಿದೆ ಎಂದು ಎಸ್ಪಿ ಅವರು ಸ್ಪಷ್ಟಪಡಿಸಿದರು.
ಮತ್ತೆ ಅದನ್ನ ಜಮಾತ್ಗಳಂತ ಏನು ಹೇಳ್ತಾರೆ, ವಲ್ಕಿ, ಮಂಕಿ, ಹಿರೇಗಡಿ, ಉಪ್ಪೋಣಿ ಉಪ್ಪೋಣಿ ಮತ್ತೆ ಗೇರ್ಸೊಪ್ಪ ಗೇರ್ಸೊಪ್ಪ ಮತ್ತೆ ವಲ್ಕಿ ವಲ್ಕಿ ಅಲ್ಲಿಗೆ ಹೋಗಿ, ಯಾಕಂದ್ರೆ ಅದು ಹತ್ರ ಇತ್ತು. ಇಲ್ಲಿ ಯಾರಾದರೂ ಈ ಥರ ಮಾಡಿದ್ರೆ ದಯವಿಟ್ಟು ಹೇಳಿದ್ವಿ, ನಿಮ್ಮ ಧರ್ಮದಲ್ಲಿ ಯಾರು ದನ ಮಾಂಸ ತಿಂತಾರೋ ಕದ್ದ ಮಾಂಸವನ್ನು ತಿನ್ನಬಾರ್ದು ಅಂತ ನಿಷೇಧ ಕುರಾನ್ ಹೇಳುತ್ತೆ. ಹಾಗಾಗಿ ತಾವೆಲ್ಲ ದೈವಭಕ್ತರಿದ್ರೆ ನಮ್ಗೆ ಸಹಾಯ ಮಾಡ್ಬೇಕಂತ ನಾನು ಮನೆ ಮನೆಗೆ ಹೋಗಿ, ನಾನು ಅಡಿಷನಲ್ ಎಸ್ ಪಿ ಅವರು, ನಮ್ಮ ಡಿ ಎಸ್ ಪಿ ಅವರು, ನಮ್ಮೆಲ್ಲ ತಲಕ ಹಾಕಿ ಎಲ್ಲ ಮುಖಂಡರನ್ನ ನಾವು ಮಾತಾಡಿಸಿದ್ವಿ. ಆಗ ಅವರೇ ತಂಡಗಳು ಮಾಡಿಕೊಂಡು ಯಾರು ಮಾಡಿರಬಹುದು ಏನು ಅನ್ನೋದನ್ನ ದಯವಿಟ್ಟು ಮಾಹಿತಿ ನಿಮಗೆ ಖಂಡಿತ ನಾವು ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟರು.
Canara plus news, Karwar.